ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಸ್ವರ್ಣ ಮಾತಾಡ್ತಾ ಇದ್ದೀನಿ. Welcome to Nithyajeevanavlogs. ನಾನಿವತ್ತು ಹುಲ್ಲೇಕೆರೆ ಅಂಗನವಾಡಿ ಕೇಂದ್ರದ ಮುಂದುವರಿದ ಎರಡನೇ ಭಾಗವನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಅಂಗನವಾಡಿಗಳಲ್ಲಿ ಏನೆಲ್ಲ ರೇಷನ್ಸ್ ಕೊಡ್ತಾರೆ, ಯಾವ ಥರ ಇಟ್ಕೊಂಡಿರ್ತಾರೆ ಅನ್ನೋದು ಕೆಲವ್ರಿಗೆ ಮನಸ್ಸಲ್ಲಿ ಒಂದು ಗೊಂದಲ ಇರುತ್ತೆ. ನೋಡಿ, ಈ ಥರ ಎಲ್ಲ ಪ್ಯಾಕ್ ಆಗಿರೋಂಥದ್ದನ್ನೇ ರೇಷನ್ನ ಕೊಡೋ ಅಂಥದ್ದು. ನೋಡಿ, ಎಲ್ಲ ನೀಟಾಗಿ ಈ ಥರ ಪ್ಯಾಕ್ ಆಗಿರುತ್ತೆ. ಸೊ ಒಂದೊಂದು ಫಲಾನುಭವಿಗೆ ಗರ್ಭಿಣಿ, ಬಾಣಂತಿ, 3 ವರ್ಷದಿಂದ 6 ವರ್ಷದ ಮಕ್ಕಳು, 6 ತಿಂಗಳಿಂದ 3 ವರ್ಷದ ಮಕ್ಕಳು, ಇವರಿಗೆಲ್ಲ ಇಷ್ಟಿಷ್ಟೇ ಗ್ರಾಮ್ಸಲ್ಲಿ ಕೊಡಬೇಕು ಅಂತ ಇರುತ್ತೆ ರೇಷನ್ನ. ಅಂದರೆ ಗರ್ಭಿಣಿ ಬಾಣಂತಿಯರಿಗೆ ಒಂದು ದಿನಕ್ಕೆ 21 ರೂಪಾಯಿ ಪ್ರಕಾರ ಖರ್ಚನ್ನು ಕಳಿಬೇಕು. ಅಂದರೆ 21 ರೂಪಾಯಿನ ಒಂದು ದಿನಕ್ಕೆ ಅವರಿಗೆ ಊಟಕ್ಕೆ ಅಂತ ಸರ್ಕಾರ ನಿಗದಿಪಡಿಸಿರುತ್ತೆ. ಮಕ್ಕಳಿಗೆ 3 ವರ್ಷದಿಂದ 6 ವರ್ಷದ ಮಕ್ಕಳಿಗೆ 9 ರೂಪಾಯಿ, ಅಪೌಷ್ಟಿಕ ಮಕ್ಕಳಿಗೆ 9 ರೂಪಾಯಿ, ಹಾಗೆ 6 ತಿಂಗಳಿಂದ 3 ವರ್ಷದ ಮಕ್ಕಳು ಅಂತ ಮನೆಗೆ ಆಹಾರ ದಾಸ್ತಾನು ಪಡ್ಕೋತಾರೆ, ಅವ್ರಿಗೆ 8 ರೂಪಾಯಿಯನ್ನು ಫಿಕ್ಸ್ ಮಾಡಿರುತ್ತೆ. ಈ ಅಪೌಷ್ಟಿಕ ಮಕ್ಕಳು ಅಂತ ನಾನು ಏನು ಹೇಳಿದೆ, ಆ ಮಕ್ಕಳು ಎತ್ತರಕ್ಕೆ ತಕ್ಕಂತೆ ತೂಕ ಇಲ್ಲ ಅಂದರೆ ಆ ಮಗುನ ವಯಸ್ಸಿಗೆ ತಕ್ಕಂತೆ ಎತ್ತರ ಇರಬೇಕು, ಎತ್ತರಕ್ಕೆ ತಕ್ಕಂತೆ ತೂಕ ಇರಬೇಕು. ಆ ಥರ ತೂಕ ಇಲ್ಲದೆ ಇರೋಂಥ ಮಕ್ಕಳು ಅಪೌಷ್ಟಿಕ ಮಕ್ಕಳು ಅಂತ ಹೇಳ್ಬಿಟ್ಟು ಕನ್ಸಿಡರ್ ಮಾಡಿ ಆ ಮಕ್ಕಳಿಗೆ ವಾರದಲ್ಲಿ 5 ದಿನ ಮೊಟ್ಟೆಯನ್ನು ಕೊಡಬೇಕು. 3 ವರ್ಷದಿಂದ 6 ವರ್ಷದ ಮಕ್ಕಳಿಗೆ, 6 ತಿಂಗಳಿಂದ 3 ವರ್ಷದ ಮಕ್ಕಳಲ್ಲಿ ಯಾವ್ದಾದ್ರು ಈ ಥರದ ಅಪೌಷ್ಟಿಕ ಮಗು ಬಂತು ಅಂದರೆ ಆ ಮಗುಗೆ ವಾರದಲ್ಲಿ 3 ದಿನ ಮೊಟ್ಟೆಯನ್ನು ಕೊಡಬೇಕು. ಮತ್ತು ಹಾಲು 50 ml extra ಕೊಡಬೇಕು. ಈ ರೀತಿ ನಾವು ಅಂಗನವಾಡಿಯಲ್ಲಿ ಅಪೌಷ್ಟಿಕ ಮಕ್ಕಳಿಗೆ ಆಹಾರ ದಾಸ್ತಾನುಗಳನ್ನು ಕೊಡ್ತೀವಿ. ಮತ್ತು ಸೋಮವಾರ ಅಂಗನವಾಡಿನಲ್ಲಿ ಅನ್ನ ಸಾಂಬಾರು ಇದ್ದರೆ ಮಂಗಳವಾರ ಚಿತ್ರಾನ್ನ ಇರುತ್ತೆ. ಮತ್ತು ಪ್ರತಿ ಶನಿವಾರ ಗೋಧಿ ಪಾಯಸ ಇರುತ್ತೆ. ಆ ಪಾಯಸಕ್ಕೆ ಲೋಕಲಿ ಅವೈಲಬಲ್ ಇರೋ ಅಂಥ ಏನು ನಮ್ಮ ಮಕ್ಕಳ ಪೋಷಕರು ಏನಾದರೂ ತೆಂಗಿನಕಾಯಿ ಅದೆಲ್ಲ ಕೊಟ್ಟರೆ ಕಾಯಿಯೆಲ್ಲ ಹಾಕ್ಬಿಟ್ಟು ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ಯಾಕೆಂದರೆ ಅಂಗನವಾಡಿನಲ್ಲಿ ಅಕ್ಷಯ ಪಾತ್ರೆ ಅಂತ ಮಾಡಿದ್ದೀವಿ. ಅದರಿಂದನ ಮಕ್ಕಳಿಗೆ ಪೋಷಕರು ಏನಾದ್ರು ರೇಷನ್ ಏನಾದ್ರು ಇದು ತರಕಾರಿಗಳನ್ನ ಕೊಟ್ಟರೆ ಅದ್ರಲ್ಲಿ ಹಾಕ್ಬಿಟ್ಟು ಮಕ್ಕಳಿಗೆ ಕೊಡ್ತೀವಿ. ಮಕ್ಕಳು ಫ್ರೀ ಸ್ಕೂಲ್ ಆ್ಯಕ್ಟಿವಿಟಿ ತುಂಬ ಚೆನ್ನಾಗಿದೆ. ಬರೆಯೋದ್ರಿಂದ ಹಿಡಿದು ಹಾಡುಗಳು ಹೇಳೋದ್ರಿಂದ ಹಿಡಿದು ಮತ್ತು ಎಲ್ಲ ಜನರಲ್ ನಾಲೆಜ್ ಕ್ವಶನ್ಸ್ ಕೂಡ ಮಕ್ಕಳು ತುಂಬ ಚೆನ್ನಾಗಿ ಇಲ್ಲಿ ಕಲ್ತಿದ್ದಾರೆ, ಹೇಳ್ತಾರೆ. ಸುಮಾರು 200ಕ್ಕಿಂತ ಹೆಚ್ಚು ರಸಪ್ರಶ್ನೆಗಳು ಅಂದರೆ ಜನರಲ್ ನಾಲೆಜ್ ಪ್ರಶ್ನೆಗಳನ್ನ ಕೇಳಿದರೆ ಈಗ ನಮ್ಮ ದೇಶ ಯಾವುದು, ರಾಜ್ಯ ಯಾವುದು, ಮಹಾತ್ಮ ಗಾಂಧೀಜಿ ಯಾರು, ಮತ್ತು ನಮ್ಮ ರಾಷ್ಟ್ರ ಪಕ್ಷಿ ಯಾವುದು, ನಮ್ಮ ಜಿಲ್ಲೆಯಲ್ಲಿ ಎಷ್ಟು ತಾಲೂಕುಗಳಿದೆ, ನಮ್ಮ ರಾಜ್ಯದಲ್ಲಿ ಎಷ್ಟು ಜಿಲ್ಲೆಗಳಿದೆ, ಈ ಥರ ಕ್ವಶನ್ಸ್ ಕೇಳಿದರೆ ಮಕ್ಕಳು ಆನ್ಸರ್ ಮಾಡ್ತಾರೆ. ತುಂಬ ಚೆನ್ನಾಗಿ ಕಲ್ತಿದ್ದಾರೆ. ಅವತ್ತು ಅಂಗನವಾಡಿನಲ್ಲಿ ಮಗುದು ಬರ್ತಡೇ ಇತ್ತು, ಅವರ ಪೇರೆಂಟ್ಸು ಕೂಡ ಬಂದಿದ್ದರು. ಎಲ್ಲ ಮಕ್ಕಳ ಜೊತೆ ಕೇಕೆಲ್ಲ ಕಟ್ ಮಾಡಿ ಮಕ್ಕಳಿಗೆ ಅವರೇ ಚಿಕನ್ ತಂದುಕೊಟ್ಟು ಬಿರಿಯಾನಿ ಊಟನ ಮಾಡಿಸಿದ್ರು. ಇನ್ನು ಅಂಗನವಾಡಿನಲ್ಲಿ ಕೈತೋಟ ಅಂತೂ ತುಂಬಾ ಚೆನ್ನಾಗಿದೆ. ನೋಡಿ, ಎಲ್ಲ ಥರದ ತರಕಾರಿ ಗಿಡಗಳು ಮತ್ತು ಹಣ್ಣಿನ ಗಿಡಗಳು, ಪಪ್ಪಾಯ ಗಿಡ, ಬಾಳೆ ಗಿಡ, ಇದು ಶುಗರ್ ಗಿಡ ಅಂತ ಹೇಳ್ತಾರೆ, ಮತ್ತು ಅಲೋವೆರಾ ಗಿಡ, ಸೀಬೆಕಾಯಿ ಗಿಡ, ಕರಿಬೇವು ಮತ್ತು ನುಗ್ಗೆ ಸೊಪ್ಪು, ಹೂವಿನ ಗಿಡ, ಶಂಖಪುಷ್ಪ, ಕರಿಬೇವು, ಈ ಥರ ನಾನಾ ಥರದ ಗಿಡಗಳನ್ನು ಹಾಕ್ಕೊಂಡಿದ್ದಾರೆ. ಕಾಂಪೌಂಡ್ ಇಷ್ಟು ದಿವಸ ಕಾಂಪೌಂಡ್ ಇರಲಿಲ್ಲ. ಈಗ ಗ್ರಾಮಸ್ಥರೇ ಅವರಿಗೆ ಇದು ಕಲ್ಕಂಬ ಎಲ್ಲ ಹಾಕ್ಬಿಟ್ಟು ಈ ಥರ ಕಾಂಪೌಂಡನ್ನು ಮಾಡಿಕೊಟ್ಟಿದ್ದಾರೆ. ಅಂಗನವಾಡಿ ಅಂತೂ ತುಂಬ ಚೆನ್ನಾಗಿ ಇದೆ. ಸೊ ಅಂಗನವಾಡಿಗೆ ಹೋದರೆ ಅಂಗನವಾಡಿಯಿಂದ ಹೊರಗಡೆ ಬರಬೇಕು ಅಂತಲೇ ಅನಿಸಲ್ಲ. ಅಂಗನವಾಡಿನಲ್ಲಿ ದೊಡ್ಡ ದೊಡ್ಡದು ಎರಡು ಕೊಠಡಿಗಳಿದೆ. ಒಂದು ಕೊಠಡಿಯಲ್ಲಿ ಎಲ್ಲ ಥಿಂಗ್ಸ್ ಇಟ್ಕೊಂಡಿದ್ದಾರೆ, ಇನ್ನೊಂದರಲ್ಲಿ ಅಂಗನವಾಡಿನ ಮಾಡ್ತಾರೆ. ಮತ್ತು ಫುಡ್ ರೂಮ್ ಇದೆ, ಎರಡು ಟಾಯ್ಲೆಟ್ ಇದೆ ಸಪ್ರೇಟಾಗಿ, ಮತ್ತು ಅಡುಗೆ ರೂಮ್ ಕೂಡ ಇದೆ. ಸೊ ವ್ಯವಸ್ಥಿತವಾಗಿ ಅಂಗನವಾಡಿ ತುಂಬ ಚೆನ್ನಾಗಿದೆ. ಈ ಒಂದು ನಮ್ಮ ಹುಲ್ಲೇಕೆರೆ ಅಂಗನವಾಡಿಯ ಮುಂದುವರೆದ ಭಾಗ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನಿಸ್ತೀನಿ. ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you ಎಲ್ರಿಗೂ.